ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡಿರ್ಬೋದು ತಮ್ನೇಲಲ್ಲಿ ಇವತ್ತಿನ ವಿಡಿಯೋ ಏನು ಅಂತ. ಹೌದು, BDA ಅವರು ಹರಾಜಿಗಿಟ್ಟಾರೆ, ಅಂದರೆ ಆಕ್ಷನ್ನಾಗಿಟ್ಟಿದ್ದಾರೆ. ಎಲ್ಲಿ ಯಾವಾಗ ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ ಇವತ್ತು. ಕಂಟಿನ್ಯೂ ಮಾಡೋಣ ಬನ್ನಿ. ಹೌದು ವೀಕ್ಷಕರೇ, ನೀವೆಲ್ಲ ನೋಡ್ರೆ ಹಾಗೆ BDA ಅವರು ಆಕ್ಷನಾಗಿ ಇಟ್ಟಿದ್ದಾರೆ ಸೈಟ್ನ. ಅದು ಬೆಂಗಳೂರಿನಲ್ಲಿ. ತುಂಬ ಜನಕ್ಕೆ ಆಸೆ ಇರುತ್ತೆ, ಬೆಂಗಳೂರಲ್ಲಿ ನಾವು ಒಂದು ಮನೆ ಕಟ್ಕೋಬೇಕು, ನಾವು ಬೆಂಗಳೂರಲ್ಲಿ ವಾಸ ಮಾಡಬೇಕು ಅಂತ ತುಂಬ ಜನದ ಕನಸಾಗಿರುತ್ತೆ. ಆ ಕನಸು ಇವಾಗ ನನ್ಸಾಗೋ ಟೈಮ್ ಬಂದಿದೆ ನೋಡಿ. ಯಾಕಂದರೆ ಇಲ್ಲಿ ಎಂಪ್ಲಾಯ್ಮೆಂಟು, ಟೆಕ್ನಾಲಜಿ ವೈಸು ಮತ್ತು ಡೆವಲಪ್ಮೆಂಟ್ ವೈಸು ಇಲ್ಲಿ ತುಂಬ ಚೆನ್ನಾಗಿದೆ. ಸೊ ತುಂಬ ಜನದ ಕನಸು ಇವಾಗ ಈಡೇರೋ ಟೈಮ್ ಬಂದಿದೆ. ಜನ ಪಾಪ ಎಷ್ಟೋ ಜನ ಅವ್ರ ಲೈಫ್ ಫುಲ್ಲು ರೆಂಟೆಡ್ ಹೌಸು ಮತ್ತು ಲೀಸಲ್ಲೇ ಇರ್ತಾರೆ ಬೆಂಗಳೂರಲ್ಲಿ. ಯಾಕೆ ಅಂದರೆ ಅವ್ರಿಗೆ ಮನೆಗೆ ತೊಗೊಳಕ್ಕೆ ದುಡ್ಡಿಲ್ಲ ಅಂತ ಅಲ್ಲ, ಅವ್ರಿಗೆ ಆಲ್ಮೋಸ್ಟ್ ಒಂದು 2 BHK ಮನೆ ತೊಗೋಬೇಕು ಅಂದರೆ 10,000 ಕಮ್ಮಿ ಇಲ್ಲದೆ ಎಲ್ಲೂ ಇಲ್ಲ ಬೆಂಗಳೂರಲ್ಲಿ. ಸೊ 10,000 ಅವ್ರಿಗೆ ಒಂದು ತಿಂಗ್ಳಿಗೆ 10,000 ಕೊಡ್ಬೋದು ಅಂದರೆ ಅದೇ 10 ತಿಂಗ್ಳಿಗೆ 1 ಲಕ್ಷ. ಹಾಗೆ ಸೇವಿಂಗ್ಸ್ ಮಾಡ್ಕೊಂಬಂದರೆ ಅವ್ರಿಗೆ ಆಲ್ಮೋಸ್ಟ್ ಅವ್ರು ತೊಗೋಬೋದಾಗಿತ್ತು. ಆದರೆ ಇಲ್ಲಿ ಯಾಕಂದರೆ ಪ್ರೈಸ್ಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಎಷ್ಟೊಂದು ಜನಕ್ಕಾಗಿರಲ್ಲ. ಬಟ್ ಇವಾಗ BDA ಅವರು ಆಕ್ಷನಾಗಿ ಬಿಟ್ಟಿದ್ದಾರೆ ಅಂದರೆ ಸೊ ಲೀಗಲ್ ಆಗೇ ಇರತ್ತೆ, ಏನೂ ಯೋಚನೆ ಮಾಡಬೇಕಾಗಿಲ್ಲ, ಪ್ರಾಪರ್ಟೀಸ್ ಹಾಯಾಗಿ ತೊಗೋಬೋದು ಅಂತಲೇ ಇವಾಗ ಅಲ್ಲಿ ಇವೆಲ್ಲ ನೋಡಿಕೊಂಡು ಜನ ಪಾಪ ಕಷ್ಟಪಡ್ತಾರೆ ಮನೆ ತೊಗೊಳಕ್ಕೆ, ತುಂಬಾ ಕಾಸ್ಟ್ಲಿ ಆಗಿದೆ ಅಂದ್ಕೊಂಡು ಇವಾಗ ಲೀಗಲಾಗಿ ಆಕ್ಷನಾಗಿ ಬಿಟ್ಟಿದ್ದಾರೆ. ಸೊ ಎಲ್ಲ ಡೀಟೇಲಾಗಿ ಇನ್ನೂ ಮಾಹಿತಿ ಕೊಡ್ತೀನಿ ನಿಮ್ಗೆ. ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂದರೆ ನೀವೇನು ಮಾಡ್ಬೇಕು ಹೇಳಿ? ನನ್ನ ವೀಡಿಯೋನ ಫುಲ್ ನೋಡಬೇಕು, ಫಸ್ಟಿಂದ ಲಾಸ್ಟ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಪುಟ್ಟ ಲೈಕ್ ಕೊಡಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ವೆಸ್ಟ್ಮೆಂಟ್ಗೋಸ್ಕರ ಒಂದು 20-30 ಸೈಟ್ಸ್ ತೊಗೊಳ್ಳೋಣ ಅಂದ್ರೂ ತುಂಬಾ ಕಾಸ್ಟ್ಲಿ ಆಗಿದೆ. ಸೊ ಇವೆಲ್ಲ ನೋಡಿಕೊಂಡು BDA ಅವರು ಇವಾಗ ಆಕ್ಷನಿಗೆ ಬಿಟ್ಟಿದ್ದಾರೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಇದನ್ನು ಅಪ್ಲೈ ಮಾಡಿ. ನೀವು ಅಫಿಷಿಯಲ್ ವೆಬ್ ಪೇಜ್ಗೆ ಹೋಗಿನೂ ನೀವು ಬಿಡ್ ಮಾಡ್ಬೋದು, ಇಲ್ಲ ಲೈವ್ ಆಕ್ಷನ್ಗೆ ಹೋಗ್ತೀನಿ, ಲೈವಾಗಿ ಎಲ್ಲಿ ಹರಾಜು ನಡೆಯುತ್ತೋ ಅಲ್ಲಿ ಹೋಗ್ತೀನಿ ಅಂದ್ರೂ ನೀವು ಕಂಟಿನ್ಯೂ ಮಾಡ್ಬೋದು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಮಾಡಿ ಇದನ್ನು. ಬಟ್ ಯಾರಿಗೆ ಸುಮ್ಮನೆ ಇದು ಮಾಡ್ತೀನಿ ಅಂದರೆ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಎಷ್ಟೊಂದು ಜನ ಇರ್ತಾರೆ ತೊಗೋಬೇಕು, ಜಾಗ ತೊಗೋಬೇಕು, ಬೆಂಗಳೂರಲ್ಲಿ ಒಂದು ಸೈಟ್ ಮಾಡಬೇಕು, ಅಲ್ಲಿ ಮನೆ ಕಟ್ಟಬೇಕು ಅಂತ. ಸೊ ಇವಾಗ ಅವ್ರಿಗೊಂದು ಸಿಹಿ ಸುದ್ದಿ ಬಂದಿದೆ, ಹೇಳ್ತೀನಿ. 133 ಸೈಟ್ಸ್ಗಳನ್ನ ಹರಾಜಿಗಿಟ್ಟಿದ್ದಾರೆ. ಅದು ಕಾರ್ನರ್ ಸೈಟ್ಸು ಮತ್ತು ಮಧ್ಯದ ಸೈಟ್ಸ್ ಎಲ್ಲ ಸೇರಿ 133 ಸೈಟ್ಸ್ಗಳಿದೆ. ಓಕೆ, ಅವೆಲ್ಲ ಒಂದೇ ಏರಿಯಾದಲ್ಲಿಲ್ಲ, ಎಲ್ಲ ಬೇರೆ ಬೇರೆ ಏರಿಯಾದಲ್ಲಿದೆ. ನಿಮಗೆ ಹರಾಜಿಗೆ ಹೋಗಬೇಕು ಅಂತ ಅಂದರೆ ಸೊ ನೀವೇನು ಮಾಡಬೇಕು, ಎಲೆಕ್ಟ್ರಾನಿಕ್ ಹರಾಜಿಗೆ ಹೋಗ್ಬೋದು, ಇಲ್ಲ ಅಂದರೆ ಲೈವ್ ಆಕ್ಷನ್ಗೆ ಹೋಗ್ಬೋದು. ಎರಡು ಥರ ಇದೆ. ಎಲೆಕ್ಟ್ರಾನಿಕ್ ಆಕ್ಷನ್ ವೈಸ್ ಹೋಗ್ತೀನಿ ಅಂತ ಅಂದರೆ ನೀವು ಏನು ಮಾಡಬೇಕು, ಅಫಿಷಿಯಲ್ ವೆಬ್ ಪೇಜಿಗೆ ಹೋಗಬೇಕು, ಆಯಿತಾ? ಅಫಿಷಿಯಲ್ ವೆಬ್ ಪೇಜಿಗೆ ಹೋಗಿ ಅಲ್ಲಿ ನೀವು ಬಿಡ್ ಮಾಡಿದ್ರೆ ನಿಮಗೆ ಏನು ಅಂತ ನೋಡಿ ಅಲಾಟ್ ಮಾಡ್ತಾರೆ, ಆಯಿತಾ? ಅದು ಬಿಟ್ಟರೆ ನೀವು ಲೈವ್ ಆಕ್ಷನ್ ಎಲ್ಲ ಹರಾಜು ನಡೀತಿರತ್ತೆ ಅವೆಲ್ಲ ಅಲ್ಲಿ ಹೋಗಿ ನೀವು ಅಟೆಂಡ್ ಮಾಡಬೇಕು, ಆಯಿತಾ?
ಆಕ್ಷನ್ ಬಂದು ಜುಲೈ 19 ಇರುತ್ತೆ ಮತ್ತು ಲೈವ್ ಆಕ್ಷನ್ ಬಂದು ಜುಲೈ 21 ಇರುತ್ತೆ, ಆಯಿತಾ? ಅಲ್ಲ, ಗೊತ್ತಾಯ್ತಲ್ಲ? ಈ ಆಕ್ಷನ್ ಯಾವಾಗಿರುತ್ತೆ? ಜುಲೈ 19 ಇರುತ್ತೆ ಮತ್ತು ಲೈವ್ ಆಕ್ಷನ್ ಬಂದು ಜುಲೈ 21 ಇರುತ್ತೆ. ಮಿಸ್ ಮಾಡಬೇಡಿ ಡೇಟ್ಸ್ನ. ಇಂಟ್ರೆಸ್ಟ್ ಇರೋರು ಇದನ್ನು ನೀವು ಬಿಡ್ ಮಾಡ್ಬೋದು. ಆ ಏರಿಯಾದಲ್ಲಿ ಯಾವ ಏರಿಯಾ ಬೇಕು ಚಾಯ್ಸ್ ನಿಮ್ಮದೇ ಆಗಿರುತ್ತೆ. ನೀವು ಯಾವ್ದು ಬೇಕೋ ಏರಿಯಾನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಏರಿಯಾದು ನೀವು ಬಿಡ್ ಮಾಡ್ಬೋದು, ಆಯಿತಾ? ಎಷ್ಟಿರತ್ತೆ ಏನು ಅಂತೆಲ್ಲ ಡೀಟೇಲ್ ಹೇಳ್ತೀನಿ ಇನ್ನು. ಇವಾಗ ನೋಡಿ, ಲೇಔಟ್ಸ್ಗಳು ಹೇಳ್ಕೊಂಡು ಹೋಗ್ತೀನಿ. ಅಂಜನಾಪುರ ಟೌನ್ಶಿಪ್ಪಲ್ಲಿದೆ, JP ನಗರ 9th ಫೇಸಲ್ಲಿದೆ, ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟಲ್ಲಿದೆ, ನಾಗರ್ಬಾವಿ ಸೆಕೆಂಡ್ ಫೇಸಲ್ಲಿದೆ, BTM layout 4th ಫೇಸಲ್ಲಿದೆ, ಬನಶಂಕರಿ third ಫೇಸಲ್ಲಿದೆ, ಮತ್ತು ಆಸ್ಟಿನ್ ಟೌನಲ್ಲಿದೆ, HBR ಲೇಔಟಲ್ಲಿದೆ, ಮತ್ತು ಅದು ಸೆಕೆಂಡ್ ಬ್ಲಾಕಲ್ಲಿದೆ. HBR layout ಅಂತ ಇದೆಯಲ್ಲ, ಅದ್ರಲ್ಲಿ ಫಸ್ಟ್ ಫೇಸು ಸೆಕೆಂಡ್ ಬ್ಲಾಕಲ್ಲಿದೆ, ಮತ್ತು ಅರ್ಕಾವತಿ ಲೇಔಟಲ್ಲಿದೆ, ಮತ್ತು ಜಕ್ಕೂರುಗಳಲ್ಲಿದೆ. ಸೊ ಇಷ್ಟು ಕಡೆ 133 ಕಾರ್ನರ್ ಮತ್ತು ಮಧ್ಯದ ಸೈಟ್ಸ್ಗಳಿದೆ. ನೀವು ಈ ಲೊಕೇಶನ್ ಏನಾದರೂ ಬೇಕು ಅಂತ ಅಂದರೆ, ಸೊ ಅಲ್ಲಿ ವೆಬ್ ಪೇಜಿಗೆ ಹೋದರೆ, ವೆಬ್ ಪೇಜ್ ಲಿಂಕ್ ಹಾಕ್ತೀನಿ. ವೆಬ್ ಪೇಜಿಗೆ ಹೋದರೆ ಅಲ್ಲಿ ನಿಮಗೆ ಲೊಕೇಶನ್ದು ಇಮೇಜು ಮತ್ತು ಡೀಟೇಲು, ಎಕ್ಸಾಕ್ಟ್ ಲೊಕೇಶನ್ ಏನು ಅಂತ ಎಲ್ಲ ಅಲ್ಲಿ ಡೀಟೇಲಾಗಿ ಇರುತ್ತೆ ವೆಬ್ ಪೇಜಲ್ಲಿ ಹೋಗಿ ನೋಡಿದ್ರೆ. ಈ ಡೈಮೆನ್ಷನ್ ಏನಂದರೆ 600 ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ 600 ಸ್ಕ್ವೇರ್ ಫೀಟಿಂದ ಆಲ್ಮೋಸ್ಟ್ 4500 ಸ್ಕ್ವೇರ್ ಫೀಟ್ಸ್ ತನಕ ಸೈಟ್ಸ್ಗಳಿದೆ. ಸೊ ನೀವು ಇದು ಬರೀ ಮನೆ ಕಟ್ಟಕ್ಕೆ ಮಾತ್ರ ಅಲ್ಲ, ನೀವು ಬಿಸ್ನೆಸ್ ಪರ್ಪಸ್ಗೂ ನೀವು ಯೂಸ್ ಮಾಡ್ಕೋಬೋದು. ಮನೆ ನಾವು ಆಲ್ಮೋಸ್ಟ್ ಏನಂದರೆ 60-40 ತನಕ ಮ್ಯಾಕ್ಸಿಮಮ್ ಮನೆ ಕಟ್ತೀವಿ, ಅದ್ರ ಮೇಲೆ ಮನೆ ಕಟ್ಟಲ್ಲ. 60-40 ಅಂದರೆ 1200 ಸ್ಕ್ವೇರ್ ಫೀಟ್ ತನಕ ಮನೆ ಕಟ್ತೀವಿ. ಬಟ್ ಇಲ್ಲಿ 4500 ಸ್ಕ್ವೇರ್ ಫೀಟ್ ತನಕನೂ ನಿಮಗೆ ಇದು ಹರಾಜಿಗಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಬಿಸ್ನೆಸ್ ಪರ್ಪಸ್ಗೂ ಯೂಸ್ ಮಾಡ್ಕೋತೀವಿ BDA ಸೈಟ್ಸ್ಗೆ ಅಂದರೆ ನೀವು ಹಾಯಾಗಿ ಬಿಸ್ನೆಸ್ ಪರ್ಪಸ್ಗಾಗಿ ಯೂಸ್ ಮಾಡ್ಕೋಬೋದು. ಪ್ರೈಸ್ ಏನಪ್ಪ ಅಂತ ಕೇಳಿದ್ರೆ, ಬೇಸ್ ರೇಟ್ ಬಂದು 500 ಸ್ಟಾರ್ಟ್ ಆಗುತ್ತೆ. 500 ರುಪೀಸಿಂದ ಪರ್ ಸ್ಕ್ವೇರ್ ಫೀಟ್. ಅದು 500 ರುಪೀಸ್ ಪರ್ ಸ್ಕ್ವೇರ್ ಫೀಟಿಂದ ಬೇಸ್ ರೇಟ್ ಸ್ಟಾರ್ಟ್ ಆಗುತ್ತೆ. ಬಟ್ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಏರಿಯಾಲಿ ತಗೋತೀರಾ, ಅದು ಎಷ್ಟು ಇಂಪ್ರೂವ್ ಆಗಿದೆ, ಅದೆಲ್ಲ ನೋಡಿಕೊಂಡು ನಿಮಗೆ ಪ್ರೈಸ್ ರೇಟು ಅವರು ಇನ್ ಡೀಟೇಲ್ ಕೊಡ್ತಾರೆ. ಬಟ್ ಬೇಸ್ ರೇಟ್ ಏನು ಹೇಳಿದ್ದಾರೆ BDA ಅವರು, 500 square feet, I mean 500 per square feet ಅಂತ ಹೇಳಿದ್ದಾರೆ, ಅರ್ಥ ಆಯ್ತಾ? ಸೊ ಈಸಿಯಾಗಿ ಇದರಲ್ಲಿ ಏನೂ ಇಲ್ಲಿಗಲ್ ಅನ್ನೋದಿರಲ್ಲ, ಎಲ್ಲ ಕ್ಲಿಯರ್ ಪ್ರಾಪರ್ಟಿ ಕ್ಲಿಯರ್ ಆಗಿರತ್ತೆ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಡಾಕ್ಯುಮೆಂಟೇಷನ್ ಏನೇ ಇದ್ರು. ಸೊ ಏನೇ ಯೋಚನೆ ಮಾಡಿದ್ರೆ ಹಾಯಾಗಿ ರಿಜಿಸ್ಟ್ರೇಷನ್ ಅನ್ನೋದನ್ನು ಮಾಡ್ಕೋಬೋದು. ನಿಮಗೆಲ್ಲ ಗೊತ್ತಿರತ್ತೆ BDA ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರತ್ತೆ, ಹೇಗಿರತ್ತೆ BDA properties ಅಂದರೆ ಅಂತ ಅಲ್ವಾ? ನಿಮ್ಗೆ ಏನಾದರೂ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗಬೇಕು ಮತ್ತು ಪ್ಲಾಟ್ ಹೇಗಿದೆ ಅಂತ ನೋಡಬೇಕು, ವೇಕೆನ್ಸೀಸ್ ಎಲ್ಲ ಹೇಗಿದೆ ಅಂತ ನೋಡಬೇಕು ಅಂದರೆ ನೀವು ಅಫಿಷಿಯಲ್ ವೆಬ್ ಪೇಜಿಗೆ ಹೋಗಬೇಕು. ಅದೇ www dot ಏನು bdabangalore.org ಅಂತ ಅದು ವೆಬ್ಸೈಟಿಗೆ ಹೋದರೆ ನಿಮಗೆ ಇನ್ ಡೀಟೇಲ್ ಎಲ್ಲ ಗೊತ್ತಾಗುತ್ತೆ. ಮತ್ತು ಏನಾದರೂ ನಿಮಗೆ ಫೋಟೋ ಬೇಕು, ಅಲ್ಲಿ ಕ್ಲಿಯರ್ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ಅಫಿಷಿಯಲ್ ವೆಬ್ ಪೇಜ್ಗೆ ಹೋಗ್ಬೋದು. ನಿಮ್ಮ ವೆಬ್ ಪೇಜ್ಗೆ ಲಿಂಕು ನಾನು ಇಲ್ಲಿ ಹಾಕಿರ್ತೀನಿ, ಬಿಟ್ಟರೆ ನಾನು ಫಸ್ಟ್ ಕಮೆಂಟ್ ನಂದು ಅದೇ ಆಗಿರುತ್ತೆ, ಸೊ ನೋಡ್ಕೋಬೋದು. ಮತ್ತು ಇದು ನೆಕ್ಸ್ಟ್ ವೀಕಲ್ಲಿ ಅಪ್ಲೋಡ್ ಮಾಡ್ತಾರೆ, ಅಂದರೆ ಜುಲೈ ಸೆಕೆಂಡ್ ವೀಕಲ್ಲಿ ಅಪ್ಲೋಡ್ ಮಾಡ್ತಾರೆ ವೆಬ್ ಪೇಜ್ಗೆ. ಸೊ ಅವಾಗ ನೀವು ಹೋಗಿ ನೋಡಿದ್ರೆ ಡೀಟೇಲ್ ಆಗಿ ನಿಮಗೆಲ್ಲ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಆಕ್ಷನ್ ಆಗಿದೆ ಏನು ಅಂತ ಎಲ್ಲ ನೀಟಾಗಿ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಮತ್ತು ಇದು ಮಿಡಲ್ ಕ್ಲಾಸ್ ಅವ್ರಿಗೆ ಮತ್ತು ಯಾರು ಬಿಸ್ನೆಸ್ ಮೈಂಡೆಡ್ ಅವರು ಬಿಸ್ನೆಸ್ ಮಾಡಬೇಕು, ನಾವು ಒಂದೊಳ್ಳೆ ಜಾಗ ಇಟ್ಕೊಂಡು ಅಂತ ಅಂದ್ಕೊಂಡಿದ್ರೆ ಇದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ನೀವು ಹಾಯಾಗಿ ತೊಗೋಬೋದು ಇದೆ ಸೈಟ್ಸ್ಗಳನ್ನ. ಸೊ ನಿಮ್ಗೆ ಇಷ್ಟ ಆಗಿದೆ, ನಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ನಮ್ಮ ವಿಡಿಯೋ ಇವತ್ತೊಂದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಪುಟ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರ್ಯಾರಿಗಾದ್ರೂ ನಿಮಗೆ ಹೇಳಿರ್ತಾರೆ, ಒಬ್ಬರಿಂದ ಒಬ್ಬರು ವಿಷಯ ಪಾಸ್ ಆನ್ ಆಗಿರುತ್ತೆ, ಅವ್ರಿಗೆ BDA sites ಬೇಕು ಅಂತ. ಸೊ ಈ ವಿಡಿಯೋನ ಶೇರ್ ಮಾಡಿ. Okay, thank you.